ನನ್ನ ಪ್ರೀತಿಯ ಜಿ ಪಿ ಎಸ್ ಟಿ ಆರ್ ಇಪ್ಪತ್ತೆರಡು ರ ನೇಮಕಾತಿಯ ಅಭ್ಯರ್ಥಿಗಳೇ ಇಂದು ನಿಮ್ಮ ಸುಪ್ರೀಂ ಕೋರ್ಟಿನಲ್ಲಿರುವಂತಹ ವಿಚಾರಣೆಯ ದಿನಾಂಕವನ್ನು ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿದ್ದ ದಿನಾಂಕವನ್ನು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಟೆಂಟೆಟಿವ್ ಡೇಟ್ ಬದಲಾವಣೆಯಾಗಿದೆ ಇದರ ಕಡೆಗೆ ಕರ್ನಾಟಕ ಸರ್ಕಾರವು ಹೆಚ್ಚಿನ ಗಮನವನ್ನು ಕೊಡುತ್ತಿಲ್ಲ ಎಂದುಕೊಂಡು ನೀವೇ ಸ್ವತಃ ಹೋಗಿ ಅಧಿಕಾರಿಗಳ ಮತ್ತು ಸರ್ಕಾರದ ಗಮನವನ್ನು ಸೆಳೆಯುವುದಕ್ಕಾಗಿ ಪ್ರಯತ್ನಪಟ್ಟರೆ ನಿಮ್ಮ ಕೆಲಸವು ಬೇಗನೆ ಆಗಬಹುದಾದ ಲಕ್ಷಣಗಳು ಹೆಚ್ಚಿದೆ ದಯವಿಟ್ಟು ಇದರ ಕಡೆಗೆ ಗಮನಹರಿಸಿ